ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಜಿ.ಎಸ್. ಕಿರಣ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಹೀನಾ ಕೌಸರ್ ಅವರುಗಳು ಅವಿರೋಧವಾಗಿ ಆಯ್ಕೆಯಾದರು. ಪುರಸಭೆಯ ಇಪ್ಪತ್ಮೂರು ಸದಸ್ಯರುಗಳಲ್ಲಿ ಎಂಟು ಮಂದಿ ಬಿಜೆಪಿ ಸದಸ್ಯರು, ಉಳಿದಂತೆ ಹದಿಮೂರು ಮಂದಿ ಕಾಂಗ್ರೆಸ್ ಪಕ್ಷದ ಸದಸ್ಯರು, ಒಂದು ಪಕ್ಷೇತರ ಮತ್ತು ಒಂದು ಎಸ್ಡಿಪಿಐ ಸದಸ್ಯರು ಹಾಜರಿದ್ದರು. ಚುನಾವಣಾ ಅಧಿಕಾರಿ ರಮೇಶ್ ಬಾಬುರವರು ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್, ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್ ಕಾಂಗ್ರೆಸ್ ಪಕ್ಷದ ಪರ ಮತ ಚಲಾಯಿಸಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದರು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲ. ಹಾಂ, okay, down down. ಹಾಂ, okay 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 ready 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 okay.
Sir ಹೇಳಿ ಸರ್.
ಇವತ್ತು ನಮ್ಮ ಗುಂಡ್ಲುಪೇಟೆ ಪುರಸಭೆಯನ್ನು ಕಾಂಗ್ರೆಸ್ ತೆಕ್ಕೆಗೆ ತಗೊಂಡಿದ್ದೀವಿ. ಅದಕ್ಕೆ ಶ್ರಮಿಸಿದಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು ಹಾಗೂ ವಿರೋಧ ಪಕ್ಷದಿಂದ ನಮ್ಮ ಪಕ್ಷಕ್ಕೆ ಬಂದು ಸೇರ್ಪಡೆಯಾದಂಥ ಸದಸ್ಯರುಗಳಿಗೂ ನಾನು ಈ ಮುಖಾಂತರ ಧನ್ಯವಾದ ಕಳಿಸ್ ತಿಳಿಸೋಕ್ಕೆ ಬಯಸ್ತೀನಿ. ಜೊತೆಗೆ ನಮ್ಮ ಸಂಸದರು ಕೂಡ ಬಂದು ಇವತ್ತು ನಮ್ಮ ಪರ ನಿಂತು ನಮ್ಮ ಪಕ್ಷದ ಪರ ಮತ ಚಲಾಯಿಸಿದ್ದಾರೆ, ಅವ್ರಿಗೂ ಧನ್ಯವಾದ ತಿಳಿಸ್ತಾ, ಏನು ಇವತ್ತು ಈ ಒಂದು ಕಾರ್ಯನ ರೂಪಕ್ಕೆ ಇದನ್ನ ಅಂತಿಮ ಹಂತದಲ್ಲಿ ಸಕ್ಸಸ್ ಮಾಡಲಿಕ್ಕೆ ಸಹಕರಿಸಿದಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಈ ಒಂದು ಪುರಸಭೆ ಏನು ಹಿಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಮಾದೇವ ಪ್ರಸಾದ್ ಅವರು ಗೆಲ್ತಿರುವ ಅವಧಿಯಿಂದ ಅವ್ರ ಕೈಯಲ್ಲೇ ಇರ್ತಿತ್ತು. ಕಳೆದ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಆದಂಥ ಚುನಾವಣೆಯಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸಗಳಾಗಿ ಬಿಜೆಪಿ ಬೋರ್ಡ್ ಮಾಡಂಗಾಗಿತ್ತು. ಆದ್ರೆ ಇವತ್ತು ಅದನ್ನ ವಾಪಸ್ಸು ಕಾಂಗ್ರೆಸ್ ಬೋರ್ಡ್ ಮಾಡೋದ್ರಲ್ಲಿ ನಾವೆಲ್ಲ ಸಫಲರಾಗಿದ್ದೀವಿ. ಇವತ್ತೇನು ವಿರೋಧ ಪಕ್ಷದವರು ಎಲ್ಲಿದೆಯಪ್ಪ ಗಣೇಶ್ ನೀನು ಅಂತ ಕೇಳ್ತಿದ್ರು. ಇವತ್ತು ನಾನು ಪುರಸಭೆಯಲ್ಲೇ ಇದ್ದೀನಿ, ಗುಂಡ್ಲುಪೇಟೆಯಲ್ಲೇ ಇದ್ದೀನಿ, ಅದನ್ನ ತೋರಿಸಿದ್ದೀನಿ ನಾನು ಎಲ್ಲಿದ್ದೀನಿ ಅನ್ನೋದನ್ನ. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು ಅಂತ ಈ ಮುಖಾಂತರ ತಿಳಿಸ್ತೀನಿ.
ಗೌರಿ ಗಣೇಶ ಹಬ್ಬಕ್ಕೆ ಎಮ್ ಎಲ್ ಎ ಗಣೇಶ್ ಪ್ರಸಾದ್ ಒಳ್ಳೆ ಗಿಫ್ಟ್ ಕೊಟ್ರು ಅಂತ ಆಯ್ತಾಗಿದ್ರೆ.
ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ಗುಂಡ್ಲುಪೇಟೆ ಪಟ್ಟಣದ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಪಕ್ಷನ ಇವತ್ತು ಅಧಿಕಾರಕ್ಕೆ ತಂದಿದ್ದೀವಿ. ಖಂಡಿತವಾಗ್ಲೂ ನಮ್ಮ ಪಟ್ಟಣ ಏನು ಪ ಇದೆ ಗುಂಡ್ಲುಪೇಟೆ, ಇವತ್ತು ಅದು ಕ್ಲೀನ್ ಆಗಬೇಕಾಗಿದೆ, ಜೊತೆಗೆ ರಸ್ತೆಗಳು ಅಭಿವೃದ್ಧಿ ಪಡಿಸಬೇಕಾಗಿದೆ. ಇವತ್ತು ನಮಗೆ ಎಲ್ಲ ಥರದ ಸಹಕಾರನ ಕೊಡ್ತಕ್ಕಂಥ ನಮ್ಮ ಸಾರ್ವಜನಿಕರು ಏನಿದ್ದಾರೆ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಅವ್ರಿಗೂ ಧನ್ಯವಾದ ತಿಳಿಸ್ತಾ, ನಮ್ಮ ಇಡೀ ಕ್ಷೇತ್ರದ ಜನರ ಒಂದು ನಿರೀಕ್ಷೆ ಇತ್ತು ಗುಂಡ್ಲುಪೇಟೆ ಪುರಸಭೆ ಕಾಂಗ್ರೆಸ್ ಪಕ್ಷ ಆಗಬೇಕು ಅಂತ. ಇವತ್ತು ಅದ ನಮ್ಮ ಜನರ ಒಂದು ನಿರೀಕ್ಷೆಗೆ ತಕ್ಕಂಥ ರಿಸಲ್ಟ್ ಕೊಟ್ಟಿದ್ದಾರೆ ಅಂತ.
ಸರ್, ಎಲ್ಲೋ ಒಂದ್ ಕಡೆ ಮೂಲ ಕಾಂಗ್ರೆಸ್ ಅವ್ರನ್ನ ಹೊರತುಪಡಿಸಿ ಈಗ ತಾನೇ ಕಾಂಗ್ರೆಸ್ಗೆ ಬಂದಿರೋರಿಗೆ ಮಣೆ ಹಾಕಿದ್ರೆ ಅಂತ ಹೇಳಿ ಅಸಮಾಧಾನ ಇರಲ್ವಾ ಸರ್? ಅವ್ರಿಗೆ ಸಮಾಧಾನ ಹೇಗೆ ಮಾಡ್ತೀರಾ ಅಂತ?
ಈಗ ಅದು ಅಸಮಾಧಾನ ಇದ್ರು ಕೂಡ ಅವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರು, ಕಾರಣಾಂತರಗಳಿಂದ ವಿರೋಧ ಪಕ್ಷಕ್ಕೆ ಹೋಗಿದ್ರು, ಅವರು ಕೂಡ ಬಂದಿದ್ದಾರೆ. ನಮ್ಮ ಪಕ್ಷದ ಹಿರಿಯರಿಗೆ ನಾವು ಸಮಾಧಾನ ಮಾಡಿದೀವಿ, ಅವ್ರಿಗೆ ಹೇಳಿದೀವಿ ಮುಂದಿನ ದಿನಗಳು ಅವಕಾಶಗಳು ಕೊಟ್ಟೇ ಕೊಡ್ತೀವಿ, ಯಾವುದೇ ಥರದ ವಿಚಲಿತರಾಗಬೇಡಿ, ಬೇರೆಯವರ ಮಾತುಗಳು ಕೇಳಿ ಅಂತ ಹೇಳಿದೀವಿ. ಖಂಡಿತವಾಗ್ಲೂ ಯಾವುದೇ ಥರದ ಸಮಸ್ಯೆಗಳಿಲ್ಲ. ಇವತ್ತೇನು ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಸುಭದ್ರವಾಗಿದೆ. ಅದೇ ರೀತಿ ಗುಂಡ್ಲುಪೇಟೆ ತಿರ್ಗಾ ಕಾಂಗ್ರೆಸ್ನ ಭದ್ರಕೋಟೆ, ಮಹದೇವ ಪ್ರಸಾದ್ ಅವರ ಭದ್ರಕೋಟೆ.
ಸರ್, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರಲ್ಲ ಬಿಜೆಪಿ ಅವರು, ಅವ್ರಿಗೆ ನೀವು ಸಪೋರ್ಟ್ ಮಾಡಿದಾರಾ ಅಥವಾ ಅವ್ರು ನಿಮ್ಮ ಪಕ್ಷಕ್ಕೆ ಬಂದಿದ್ದಾರೆ?
ಅವ್ರು ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ.
ಸರ್, ಅಧಿಕಾರದ ಹಸ್ತಾಂತರ ಹಂಚಿಕೆ ಅಡಿ ಸೂತ್ರದಡಿ ಏನೋ ಅಧಿಕಾರ ಅಂತ ಹೇಳ್ತಾರೆ ಸರ್. ಈಗ ಹೊರಗಡೆಯಿಂದ ಬಂದಿರೋರ್ಗೆ ಎಷ್ಟು ಮತ್ತು ನಿಮ್ಮ ಪಕ್ಷದವ್ರಿಗೆ?
ಅದು ನಾವು ತೀರ್ಮಾನ ಮಾಡಿದೀವಿ, ಅದನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತದೆ.
Thank you. Thank you.
Thank you.
ಒಂದು ಸೆಕೆಂಡ್, ನೀವು ಆ ಕಡೆ ಹೋಗಿ ಸರ್.
ಹಾಂ.
ಕ್ಷೇತ್ರವನ್ನ ಕೈಪಡೆ ಒಂದು ಗೆಲ್ತೋ, ಈಗ ಸಂಪೂರ್ಣವಾಗಿ ಚಾಮರಾಜನಗರ ಜಿಲ್ಲೆಯಿಂದ ಬಿಜೆಪಿ ಕಿತ್ತೊಗಿತಾ ಇದ್ದಾರೆ, ಕಾಂಗ್ರೆಸ್ ಈಗ ಭರ್ಜರಿ ಗೆಲುವು ಕಾಣ್ತಾ ಇದೆ, ಕಾಂಗ್ರೆಸ್ ಭದ್ರಕೋಟೆ ಆಗ್ತಾ ಇದೆ ಅಂತ.
ಒಂದೊಂದು ಮತ್ತೆ ಚಾಮರಾಜನಗರ ಕಾಂಗ್ರೆಸ್ನ ಭದ್ರಕೋಟೆ ಆಗ್ತದೆ
ಈಗ ತಮಗೆಲ್ಲ ಗೊತ್ತಿರೋ ಹಂಗೆ ಚಾಮರಾಜನಗರ ಯಾವತ್ತೂ ಕೂಡ ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಕಳೆದ ಒಂದು ಸಾರಿ ಮಾತ್ರ ನಾವು ಇಲ್ಲಿ ಸೋತಿದ್ದಂಥದ್ದು ಮತ್ತು ಈ ಮಿಕ್ಕಿದೆಲ್ಲ ಕಾಂಗ್ರೆಸ್ ಗೆದ್ದಿದ್ದು. ಹಾಗಾಗಿ ಯಾವಾಗಲೂ ಇದು ಕಾಂಗ್ರೆಸ್ನ ಭದ್ರಕೋಟೆ, ಈಗಲೂ ಅಷ್ಟೇ, ಮುಂದೆನೂ ಅಷ್ಟೇ ಭದ್ರಕೋಟೆ. ಅದಕ್ಕಿಂತ ಮುಂಚೆ ಹೆಚ್ಚಾಗಿ ಈಗ ಗೆದ್ದಂಥ ಆಯ್ಕೆಯಾದಂಥ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ತೆಕ್ಕೆಗೆ ಬರೋಕ್ಕೆ ಕಾರಣಕರ್ತದ ನಮ್ಮ ಗೆಳೆಯ ಈ ಕ್ಷೇತ್ರದ ಶಾಸಕರಾದಂಥ ಗಣೇಶ್ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಅವರ ಒಂದು ತಂತ್ರ ತಂತ್ರಗಾರಿಕೆಯಿಂದ ಮತ್ತೆ ಇದು ಕಾಂಗ್ರೆಸ್ ಬಂದಿದೆ. ಈಗ ರಾಜಕೀಯ ಏನು ತಂತ್ರಗಾರಿಕೆ ಮಾಡಿದ್ದು ಮಾಡಾಯಿತು, ಕಾಂಗ್ರೆಸ್ ಪಕ್ಷಕ್ಕೆ ಬಂದಾಯಿತು. ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರು ನಮ್ಮ ಶಾಸ ಶಾಸಕರ ಜೊತೆ ಚರ್ಚೆಯನ್ನು ಮಾಡಿ ಗುಂಡ್ಲುಪೇಟೆ ಒಂದು ಪುರಸಭೆಯನ್ನು ಇನ್ನೂ ಹೆಚ್ಚಿನ ರೀತಿ ಮೂಲಭೂತ ಸೌಕರ್ಯ ಕೊಟ್ಟು ಅಭಿವೃದ್ಧಿಯನ್ನು ಮಾಡಲಿ ಅಂತ ಅವ್ರಿಗೆ ಒಂದು ಸಲಹೆಯನ್ನು ಕೊಡ್ತೀನಿ. ಮತ್ತೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಎಂ ಪಿ ಆದ ಬಳಿಕ ಮೊದಲ ಬಾರಿಗೆ ಮತದಾನ ಮಾಡ್ತಾ ಇದ್ದಾರೆ ಈ ಒಂದು ಎಲೆಕ್ಷನ್ಗಳಲ್ಲಿ ಹೇಗೆ ಅನಿಸ್ತು
ಇಲ್ಲ, ನಿನ್ನೆ ನಾನು ನಂಜನಗೂಡಲ್ಲಿ ಮತದಾನ ಮಾಡಿದೆ.
ಚಾಮರಾಜನಗರ?
ನಮ್ಮ ತಾಲೂಕಿಂದ ಶುರುವಾಯಿತು. ಎಲ್ಲ ಕಡೆ ಒಂದು ನನಗೆ ಗೊತ್ತಿರೋಂಗೆ ನಮ್ಮ ಬನ್ನೂರು ಮತ್ತು ಸರಗೂರು ಬಿಟ್ಟರೆ ಇನ್ನೆಲ್ಲ ಕಡೆ ನಾವು ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ತಂದಿದ್ದೀವಿ. ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳು ಯಾವುದೇ ಒಂದು ಸ್ಥಳೀಯ ಸಂಸ್ಥೆ ಆಗ್ಬೋದು, ಮುಂದೆ ಬರುವಂಥ ಚುನಾವಣೆಗಳಾಗ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷನ ಸದೃಢವಾಗಿ ಕಟ್ಟುವಂಥ ಕೆಲಸನ ನಾವು ನಮ್ಮ ಶಾಸಕರು ಎಲ್ಲ ಸೇರಿ ಮಾಡ್ತೀವಿ ಅಂತ ಹೇಳ್ಬೋದು.
ಸರ್. ಈಗ ಸರ್ ಈಗ ಮೈಸೂರಲ್ಲಿ ಒಂದು ವಿವಾದ ಆಗ್ತಿದೆ ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಪಟ್ಟಾಗೆ. ಚಾಮುಂಡಿ ಪ್ರಾಧಿಕಾರದ ರಾಜ ಮನೆತನ ವರ್ಸಸ್ ಸರ್ಕಾರ ಅನ್ನೋ ರೀತಿ ಆಗ್ತಿದೆ ಸರ್, ಏನ್ ಹೇಳ್ತೀರಾ ಸರ್?
ಈಗ ನಮ್ಮನ್ನ ಯಾವಾಗಲೂ ಕಾಪಾಡ್ಕೊಂಡು ಮೈಸೂರಿಗೆ ಒಂದು ಆಶೀರ್ವಾದ ಮಾಡ್ಕೊಂಡು ಬರ್ತೀವಿ ಅಂತ ನಂಬಿಕೆ. ಅದು ವಿವಾದದಲ್ಲಿ ಇದಾಗೋದು ನಮಗೂ ಕೂಡ ಇಷ್ಟ ಇಲ್ಲ. ಏನೋ ಒಂದು, ಯಾಕಂದರೆ ಎಲ್ಲ ಆಸ್ತಿ ಕೂಡ ರಾಜಮನೆತನದಿದೆ. ಹಂಗೆ ನೋಡೋಕೆ ಹೋದ್ರೆ ನೀವು ಎಲ್ಲ ರಾಜಮನೆತನದಿದೆ. ಅದರಿಂದ ರಾಜಮನೆ ಇದು ಎಲ್ಲರಿಗೂ ಸೇರಿದಂಥ ಚಾಮುಂಡಿ ಬೆಟ್ಟ ಎಲ್ಲರೂ ತಾಯಿ ಎಲ್ಲರಿಗೂ ಸೇರಿದಂಥವ್ರು. ಅದು ವಿವಾದ ಆಗದೇ ಸೌಹಾರ್ದವಾಗಿ ಕೂತ್ಕೊಂಡು ಬಗೆಹರಿಸ್ಕೊಂಡು ಒಳ್ಳೇದು ಅನ್ನೋದು ನನ್ನ ಭಾವನೆ.
ಸರ್, ಈಗ ಹೈಕೋರ್ಟಲ್ಲಿ ಪ್ರಾಸಿಕ್ಯೂಷನ್ ವಿಚಾರ
ಸರ್ ಸ್ಟೇ ವೆಕೇಟ್ ಸ್ಟೇ ವೆಕೇಟ್ ಆಗಿತ್ತು, ಅದು ಆ ಎಫೆಕ್ಟು ದಸರಾ ಮೇಲೆ ತಟ್ಟುತ್ತೆ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ ಸರ್, ಏನ್ ಹೇಳ್ತೀರಾ?
ದಸರಾಕ್ಕೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ರಾಜಮನೆತನ ಕೂಡ ಅವಾಗಿಂದ ದಸರಾ ಆಚರಣೆ ಶುರು ಮಾಡಿದಂಥ ಅವ್ರ ಮನೆತನನೇ, ಅದರಿಂದ ಏನೋ ಅಡೆತಡೆಗಳಾಗಲ್ಲ. ಈ ಅವರೇ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಏನೋ ಸಲ್ಲಿಸಿದ್ದಾರೆ ಅರ್ಜಿಯನ್ನು, ಅದು ನ್ಯಾಯಾಲಯ ತೀರ್ಪು ಕೊಡಬೇಕು. ತೀರ್ಪಿಗೆ ಎಲ್ಲರೂ ಭದ್ರಾಗಿರ್ಬೇಕು, ನಾವಾಗಲಿ ಮತ್ತೊಬ್ಬರಾಗಲಿ ಮತ್ತೊಬ್ಬರಾಗಲಿ.
ಅಲ್ಲ, ಚಾಮುಂಡಿ ಪ್ರಾಧಿಕಾರ ರಚನೆ ಆಗುತ್ತೆ ಸರ್ ಹಂಗಾದ್ರೆ?
ಸರ್, ಮೂಡ ವಿಚಾರ
ರಚನೆ ಈಗಾಗಲೇ ಮಾಡಿ ನಿನ್ನೆ ಮೊದಲನೇ ಸಭೆ ಕೂಡ ಮಾಡಿದ್ದಾರೆ. ನ್ಯಾಯಾಲಯದಲ್ಲಿ ತೀರ್ಪು ಬರೋ ಗಂಟ ಈಗ ವೆಕೆಟ್ ಆಗಿದೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಯಾವ ರೀತಿ ತೀರ್ಪು ಬರುತ್ತೆ ಅದರಂತೆ ಸರ್ಕಾರವೂ ನಡೀತದೆ, ರಾಜ್ಯ ಮಂತ್ರಾಲಯವೂ ನಡೀತದೆ.
ಸರ್, ಈಗ ಪ್ರಾಸಿಕ್ಯೂಷನ್ ವಿಚಾರ ಹೈಕೋರ್ಟ್ ಇರುವಂತದ್ದು, ಒಂದ್ ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಹೈಕೋರ್ಟ್ ನೀಡಿದ್ರೆ ಕಾನೂನು ಹೋರಾಟ ಯಾವ ತರ ಮಾಡ್ತೀರಾ ಅಂತ ಬಿಜೆಪಿ ಮೂಡ ಹಗರಣ.
ಯಾವುದು ಸಿದ್ದರಾಮಯ್ಯ ನೋಡಿ, ನನಗೆ ಗೊತ್ತಿರೋ ಹಂಗೇನೆ ಸ್ಪಷ್ಟವಾಗಿ ನ್ಯಾಯಾಧೀಶರು ಬರೀ ಮೂಡಾಗರಣ ಮೂಡಾಗರಣ ಅಂತ ಹೇಳ್ತಾ ಇದ್ದೀರಿ. ಈ ಸಿದ್ದರಾಮಯ್ಯ ಅಂದ್ರೆ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬ್ರ ಪಾತ್ರ ಏನೋ ಅಂತ ನೇರವಾಗಿ ಕೇಳಿದ್ರೆ ಅಲ್ಲಿ ಸಿದ್ದರಾಮಯ್ಯ ಪಾತ್ರ ಏನೂ ಇಲ್ಲ. ಈಗ ಅದು ನಮ್ಮ ಆ್ಯಂಟಿ ಎಸ್ ಅಂದರೆ ಪಾರ್ವತಿ ಆ್ಯಂಟಿ ಎಸ್ಗೆ ಬಂದಿರೋಂಥದ್ದು, ಅದು ಅವರು ತಮ್ಮ ಕೊಟ್ಟಂಥದ್ದು.
ಸೈಲೆಂಟ್ ಆಗಿರಪ್ಪ ಒಂಚೂರು.
ಇದಕ್ಕೆ ಅವ್ರ ತಮ್ಮ ಕೊಟ್ಟಂಥ ಆಸ್ತಿಗೆ ಸಿದ್ದರಾಮಯ್ಯವರು ಆಗ ಸಾಹೇಬರು ಆಗ ಅಧಿಕಾರದಲ್ಲಿ ಇರಲಿಲ್ಲ, ವಿರೋಧ ಪಕ್ಷ ಇದ್ದಂಥವ್ರು ನಮ್ಮ ನಾಯಕರು, ಅವರು ಮುಖ್ಯಮಂತ್ರಿನೂ ಆಗಿರಲಿಲ್ಲ. ಇದು ಬೇಕು ಅಂತ ಹೇಳದ್ನಲ್ಲ, ಬಿ ಜೆ ಪಿಯವ್ರಿಗೆ ಏನೂ ಕೆಲಸ ಇಲ್ದೇನೆ ಮೂಡಾಗಣ ಮೂಡ ಈಗ ಅದನ್ನು ಕೂಡ ತನಿಖೆಗೆ ಹಾಕಿದ್ದಾರೆ, ಸತ್ಯಗಳು ಹೊರಗೆ ಬರುತ್ತೆ. ಈಗ ಇದೂ ಏನು ಹದಿನಾಲ್ಕು ಸೈಟ್ ಇದೆ, ಅದು ಕೂಡ ನ್ಯಾಯಾಲಯದಲ್ಲಿ ಅವರು ದಾವೆ ಹೂಡಿದ್ರು, ಅದು ಏನು ತೀರ್ಪು ಕೊಡೋದು ಅದರಿಂದ ನಡೀತು.
ಸರ್, ಈಗ ಆ ಪ್ರಕರಣಕ್ಕೆ ಸಂಬಂಧಿಸಿದಾಗೆ ನಿನ್ನೆ ದಿನೇಶ್ ಕುಮಾರ್ ಅವರು ಸಸ್ಪೆಂಡ್ ಆಗಿದ್ದಾರೆ, ಅಮಾನತಾಗಿ ಅಮಾನತ್.